ಬಳ್ಳಾರಿ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ವತಿಯಿಂದ ರಾಷ್ಟ್ರೀಯ ಡೆಂಗಿ ದಿನಾಚರಣೆ ಅಂಗವಾಗಿ ಡೆಂಗಿ ಜ್ವರದ ಬಗ್ಗೆ ಜಾಗೃತಿ ಮೂಡಿಸಲು ಜಿಲ್ಲಾ ಆಸ್ಪತ್ರೆಯ ಬಳಿ ಹಮ್ಮಿಕೊಂಡಿದ್ದ ಬೈಕ್ ರ್ಯಾಲಿಗೆ ಜಿಲ್ಲಾ ಶಸ್ತ್ರಚಿಕಿತ್ಸಕ ಡಾಕ್ಟರ್ ಬಸಿರೆಡ್ಡಿ ಚಾಲನೆ ನೀಡಿದರು. ನಂತರ ಭಿತ್ತಿ ಪತ್ರಗಳನ್ನು ಹಿಡಿದ ಬೈಕ್ ಸವಾರರು ನಗರದ ವಿವಿಧ ಪ್ರದೇಶಗಳಲ್ಲಿ ಸಂಚರಿಸಿ ಜಾಗೃತಿ ಮೂಡಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಮಲೇರಿಯಾ ನಿಯಂತ್ರಣಾಧಿಕಾರಿ doctor Abdullah, doctor Veerendra Kumar, doctor Hanumappa, Ishwara Dasappa ಸೇರಿದಂತೆ ಹಲವರು ಭಾಗವಹಿಸಿದ್ದರು. ಜಿಲ್ಲಾ ಮಲೇರಿಯಾ ನಿಯಂತ್ರಣಾಧಿಕಾರಿ ಡಾಕ್ಟರ್ ಅಬ್ದುಲ್ಲಾ, ಕಳೆದ ಸಾಲಿನ ಜನವರಿಯಿಂದ ಇಲ್ಲಿಯವರೆಗೆ 1720 ಶಂಕಿತ ಮಲೇರಿಯಾ ಪ್ರಕರಣಗಳು ಕಂಡುಬಂದಿದ್ದು, ಇದರಲ್ಲಿ 52 ಪ್ರಕರಣಗಳು ದೃಢಪಟ್ಟಿವೆ. ಕಳೆದ ಸಾಲಿಗೆ ಹೋಲಿಸಿದರೆ ಶೇಕಡಾವಾರು ಕಡಿಮೆಯಾಗಿದೆ ಎಂದರು.
Somewhere it is 3 to 4% ಇದೆ. ಹೋಲಿಸ್ಕೊಂಡ್ರೆ ಈಗ ಪ್ರಮಾಣ ಕಡಿಮೆ ಆಗ್ತಾ ಬರ್ತಾ ಇದೆ.
ಅದು ಯಾವ ರೀತಿ ಬಿಹೇವಿಯರ್ ಮಾಡುತ್ತೆ ಮನುಷ್ಯನ್ ತುಂಬಾ ಕಷ್ಟ.
ಜಿಲ್ಲಾ ಶಸ್ತ್ರಚಿಕಿತ್ಸಕ ಡಾಕ್ಟರ್ ಬಸಿರೆಡ್ಡಿ, ರೋಗ ಬರುವ ಮುಂಚೆ ಮುನ್ನೆಚ್ಚರಿಕೆಯಿಂದ ಮಲೇರಿಯಾ ಜ್ವರ ನಿಯಂತ್ರಿಸುವುದು ಬಹಳ ಮುಖ್ಯ.
ಇವ್ರು ಹಿಂಗೆ ಆಗುತ್ತೆ, ಇವ್ರು ಹಿಂಗೆ ಆಗುತ್ತೆ ಅಂತ ಪ್ರೆಡಿಕ್ಟ್ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಕೆಲವರಿಗೆ ಡೆಂಗು ಬಂತು ಅಂದ್ರೆ ವೈರಸ್ ಅಂದ್ರೆ ಕೂಡ 3 ದಿವಸ ಅಂತ 5 ದಿವಸದಲ್ಲಿ ಜ್ವರ ಬಂದು ಥ್ರೋಟ್ ಪೇನು, ಬಾಡಿ ಪೇನ್ ಬಂದು ಯೂಶ್ವಲಿ ಕಡಿಮೆ ಆಗ್ಬಿಡುತ್ತೆ.
ಸ್ವಚ್ಛತೆ ಹಾಗೂ ನೀರು ನಿಲ್ಲದಂತೆ ಜಾಗರೂಕತೆ ವಹಿಸಬೇಕು ಎಂದರು.
ಅದಕ್ಕೆ ಟ್ರೀಟ್ಮೆಂಟ್ ಇಲ್ಲ. Only what you are giving is supportive treatment. ಜ್ವರಕ್ಕೆ ಏನು ಕೊಡಬೇಕು? ಪ್ಯಾರಾಸಿಟಮಾಲ್, ಬಾಡಿ ಏಕ್ ಕೊಡಬೇಕು, ಡೈಕ್ಲೋ, ಆ ಥರ ಬೇರೆ ಬೇರೆ ಸಿಂಟಮ್ಯಾಟಿಕ್ ಏನಾದ್ರು ಇನ್ಫೆಕ್ಷನ್, ಸೆಕೆಂಡರಿ ಇನ್ಫೆಕ್ಷನ್ ಇದ್ರೆ ಆಂಟಿಬಯೋಟಿಕ್ಸ್ ಹಾಕ್ತೀವಿ.